ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Sangeetha vlogs. ಇವತ್ತು ನಮ್ಮ ಹಳ್ಳಿ ಕಡೆ ಜುಲೈ ಅಥವಾ ಆಗಸ್ಟ್ ತಿಂಗಳಲ್ಲಿ ಹೆಡ್ಬಾಳೆ ಅಂತ ಮಾಡ್ತೀವಿ ತೋಟದಲ್ಲಿ. ಅದನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಹಾಗೆ ಇವತ್ತೊಂದು ಸೂಪರ್ ಟೇಸ್ಟಿಯಾಗಿರುವಂತಹ ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ರೆಸಿಪಿ ನಮ್ಮ ಹಳೆಯ ಕಾಲದ ರೆಸಿಪಿ, ತುಂಬಾ ರುಚಿಯಾಗಿರುತ್ತೆ. ಹಾಗೆ ಮಾಡಿ ನಾವು ಒಂದು ತಿಂಗಳು ಅಥವಾ 2 ತಿಂಗಳ ತನಕನೂ ಸ್ಟೋರ್ ಮಾಡ್ಕೋಬೋದು. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವಿಡಿಯೋನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಮೊದಲನೇ ಸರಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ವಿಡಿಯೋನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನಿಮ್ಮ ಲೈಕ್ ಕೊಡೋದನ್ನು ಮರಿಬೇಡಿ, ಯಾಕೆಂದರೆ ನಿಮ್ಮ ಲೈಕ್ ನನಗೆ ತುಂಬಾ ಇಂಪಾರ್ಟೆಂಟು. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಮ್ಮ ಹಳ್ಳಿ ಕಡೆ ನೋಡಿ ಈ ಥರ ಮಳೆಗಾಲದ ಟೈಮಲ್ಲಿ ಅಂದರೆ ಜೂಲೈ ಅಥವಾ ಆಗಸ್ಟ್ ತಿಂಗಳಲ್ಲಿ ನಾವು ಈ ಥರ ಹೆಡ್ಬಾಳೆನೇ ಮಾಡ್ಕೋತೀವಿ. ತುಂಬ ಜಾಸ್ತಿ ಮಳೆ ಇದ್ದರೆ ಈ ರೀತಿ ಹೆಡ್ಬಾಳೆ ಎಲ್ಲ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಯಾಕೆಂದರೆ ಬೇಗ ಕೊಳೆ ಬಂದುಬಿಡುತ್ತೆ. ಬಾಳೆ ತುಂಬ ತೋಟದಲ್ಲಿ ಬಾಳೆ ಜಾಸ್ತಿ ಇದ್ಬಿಟ್ರೆ ಕೊಳೆ ಬರೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಯಾಕೆಂದರೆ ಬಾಳೆ ಹೆಡೆ ಎಲ್ಲ ತುಂಬ ತುಂಬಿಕೊಂಡಿರುತ್ತಲ್ಲ, ಹಾಗಾಗಿ ಇದನ್ನ ಈ ರೀತಿ ಬೈಲು ಮಾಡಬೇಕು. ಹಾಗೆ ಮಾಡಿದರೆ ಮಾತ್ರ ತೋಟ ಕ್ಲೀನಾಗಿ ಕೂಡ ಇರುತ್ತೆ. ಹಾಗೆ ಕಳೆ ಮೇಲ್ಗಡೆ ನಾವು ಈ ರೀತಿಯಾಗಿ ಬಾಳೆ ಹೆಡನ ಕಡಿದು ಮುಚ್ಚೋದ್ರಿಂದ ಕಳೆನೂ ಕೂಡ ತುಂಬಾ ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ. ಹಾಗಾಗಿ ನಾವು ಜುಲೈ ಅಥವಾ ಆಗಸ್ಟ್ ತಿಂಗಳಲ್ಲಿ ಈ ರೀತಿಯಾಗಿ ಹೆಡ್ಬಾಳೆನ ಮಾಡ್ಕೋತೀವಿ. ನೋಡಿ, ಈ ರೀತಿಯಾಗಿ ಬಾಳೆ ಪೂರ್ತಿಯಾಗಿ ಕಡಿತೀವಿ. ಅಂದರೆ 1-2 ಗಿಡ ಇಟ್ಟು ಪೂರ್ತಿಯಾಗಿ ಎಲ್ಲನೂ ಕಡಿತೀವಿ. ಅಂದರೆ ಒಂದೇ ಹಿಂಡಲ್ಲಿ ಸುಮಾರು 15 ಸಸಿಗಳ ತನಕನೂ ಇರುತ್ತೆ ನಮ್ಮ ಕಡೆ ಈ ಥರ. ಅಂದರೆ ತುಂಬ ಜಾಸ್ತಿ ಹಿಳ್ಳಾಗ್ಬಿಡುತ್ತೆ. ಹಾಗಾಗಿ ಎಲ್ಲನೂ ಕೂಡ ಕಡಿದು 2 ಅಥವಾ 3 ಗಿಡ ಮಾತ್ರನೇ ಇರ್ತೀವಿ. ಹೀಗೆ ಮಾಡೋದ್ರಿಂದ ಬಾಳೆಕೊನೆಯೂ ಕೂಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ರೀತಿಯಾಗಿ ಎಲ್ಲನೂ ಕಡಿದು ಈ ಥರ ಸ್ವಲ್ಪ ಸ್ವಲ್ಪ ಹುಲ್ಲನ್ನೆಲ್ಲ ಸವರ್ಕೊಂತ ಈ ಥರ ಬಾಳೆ ಹೆಡೆನ ಮುಚ್ಕೋತೀವಿ. ಈ ಥರ ಮಾಡೋದ್ರಿಂದ ಕಳೆ ಕೂಡ ಕಂಟ್ರೋಲ್ ಆಗುತ್ತೆ, ಹಾಗೆ ಕೊಳೆ ಬರೋದು ಕೂಡ ತುಂಬಾ ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ. ಯಾಕೆಂದರೆ ಬಾಳೆ ಹೆಡೆ ಜಾಸ್ತಿ ಇದ್ಬಿಟ್ರೆ ನೀರಿನ ಅಂಶ ಎಲ್ಲ ಜಾಸ್ತಿ ಅಲ್ಲೇ ಬಿದ್ಕೊಂಡಿರುತ್ತೆ. ಹಾಗಾಗಿ ಮರದ ಬುಡ ಕ್ಲೀನಾಗಿರೋದಿಲ್ಲ, ಅಡಿಕೆ ಮರದ ಬುಡ ಕ್ಲೀನಾಗಿರೋದಿಲ್ಲ. ಅಥವಾ ಅದಕ್ಕೆ ಮೆಣಸಿನ ಬಳ್ಳಿ ಎಲ್ಲ ಕಟ್ಟಿದ್ದಿದ್ರೆ ಅದಕ್ಕೂ ಕೂಡ ಕೊಳೆ ಆಗಿರೋ ಥರ ಆಗಿಬಿಡುತ್ತೆ. ಹಾಗಾಗಿ ಈ ರೀತಿಯಾಗಿ ಬಾಳೆ ಹೆಡನ ಕಡಿದು ಮುಚ್ಕೊಳ್ತಾ ಇದ್ದೀವಿ ನೋಡಿ ಹೀಗೆ. ಹಾಗೆ ಸ್ವಲ್ಪ ತೋಟದಲ್ಲೇ ಹುಲ್ಲು ಕೂಡ ಜಾಸ್ತಿ ಇತ್ತು, ಅದನ್ನು ಕೂಡ ಕಡ್ಕೊಳ್ತಾ ಇದ್ದೀನಿ. ಹಸುಗಳಿಗೆ ಹುಲ್ಲು ಬೇಕು ಅಂತ ಈ ಥರ ಹುಲ್ಲನ್ನೆಲ್ಲ ಕಡಿದು ಹೊರೆ ಹಾಕ್ತಾ ಇದ್ದೀನಿ. ಹಾಗೆ ಯಜಮಾನರು ಮತ್ತು ಒಬ್ಬರು ಕೆಲಸದವರು ಕೂಡ ಬಂದಿದ್ದರು. ಅವರು ಇಬ್ಬರು ಸೇರಿಕೊಂಡು ಈ ರೀತಿಯಾಗಿ ಹೆಡನೆಲ್ಲ ಕಡಿದು ಮುಚ್ತಾ ಇದ್ದಾರೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತೋಟ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಮಳೆಗಾಲದಲ್ಲೂ ಕೂಡ ಕ್ಲೀನಾಗಿ ಇರುತ್ತೆ ತೋಟ. ಮಳೆಗಾಲದಲ್ಲಿ ನಾವು ಎಷ್ಟು ಚೆನ್ನಾಗಿ ತೋಟನ ಇಟ್ಕೋತೀವಲ್ಲ, ಸ್ವಲ್ಪನೂ ಕೂಡ ಕೊಳೆ ಏನು ಬರೋದು ಚಾನ್ಸಸ್ ತುಂಬ ಅಂದರೆ ತುಂಬಾ ಕಡಿಮೆ ಆಗುತ್ತೆ. ನೋಡಿ, ಮೆಣಸಿನ ಬಳ್ಳಿಗೂ ಕೂಡ ಚೆನ್ನಾಗಾಗುತ್ತೆ. ಮೆಣಸಿನ ಬಳ್ಳಿ ಬುಡದಲ್ಲೆಲ್ಲ ಈ ರೀತಿಯಾಗಿ ನಾವು ಬಾಳೆ ಹೆಡದಿಂದ ನೀಟಾಗಿ ಮುಚ್ಕೊಂಡ್ಬಿಟ್ರೆ ಮೆಣಸಿನ ಬಳ್ಳಿನೂ ಕೂಡ ಚೆನ್ನಾಗಾಗುತ್ತೆ. ಬಾಳೆ ದಿಂಡು ಕೊಳೆತು ಆಮೇಲೆ ಚೆನ್ನಾಗಿ ಗೊಬ್ಬರ ಆಗುತ್ತೆ. ಹಾಗಾಗಿ ಮರದ ಬುಡದಲ್ಲೆಲ್ಲ ಬಾಳೆ ದಿಂಡನ್ನು ಹಾಕಿ ಸುತ್ತಲೂ ಈ ರೀತಿಯಾಗಿ ಬಾಳೆ ಹೆಡದಿಂದ ಮುಚ್ಚಿ ಚೆನ್ನಾಗಿ ಕ್ಲೀನ್ ಮಾಡ್ಕೋತೀವಿ. ಅಂದರೆ ತೋಟನ ಮಳೆಗಾಲದಲ್ಲಿ ಈ ರೀತಿಯಾಗಿ ಕ್ಲೀನಾಗಿ ಇಟ್ಕೊಂಡ್ರೆ ಹಾಗೆ ಬೇಸಿಗೆ ಟೈಮಲ್ಲೂ ಕೂಡ ಕ್ಲೀನಾಗಿಯೇ ಇರುತ್ತೆ, ಜಾಸ್ತಿ ಕಳೆ ತೆಗೆಯೋ ಕೆಲಸ ಇರಲ್ಲ. ಹಾಗೆ ತೋಟನೂ ಕೂಡ ಕ್ಲೀನಾಗಿರುತ್ತೆ, ಕೊಳೆಯಿಂದನೂ ಕೂಡ ನಾವು ಕಾಪಾಡ್ಕೋಬೋದು. ಹಾಗೆ ಇವತ್ತು ನಮ್ಮ ಹಳೇ ಕಾಲದ ರೆಸಿಪಿ ನಿಪ್ಪಟ್ಟು, ಇವತ್ತು ಆ ರೆಸಿಪಿನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ತುಂಬಾ ರುಚಿಯಾಗಿರುತ್ತೆ. ಸಂಜೆ ಟೈಮು ಸ್ನ್ಯಾಕ್ಸ್ಗೆ ತಿನ್ಬೋದು, ಸಖತ್ತಾಗಿರುತ್ತೆ. ಟೀ ಕಾಫಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಅಕ್ಕಿನ ಚೆನ್ನಾಗಿ ತೊಳೆದುಕೊಂಡಿದ್ದೆ ನೋಡಿ.
ಒಣಗಿಸಿ
ಈ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಅಕ್ಕಿನ ತಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಒಣಗಿಸಿ ಇಟ್ಕೊಂಡಿರುವಂತಹ ಅಕ್ಕಿನ ಈಗ ಈ ರೀತಿಯಾಗಿ ಮಿಕ್ಸಿ ಜಾರಲ್ಲಿ ಹಾಕಿ ಪೌಡರ್ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಸ್ಮೂತಾಗಿ ಪೌಡರ್ ಮಾಡ್ಕೋಬೇಕು. ಹಾಗೆ ಮಿಲ್ಲಿಂದನೂ ಕೂಡ ಮಾಡಿಸ್ಕೊಂಡು ಬಂದಿರ್ಬೋದು, ಅಥವಾ ನಿಮಗೆ ಅಕ್ಕಿ ಹಿಟ್ಟು ಸಿಗತ್ತೆ ಅನ್ನೋದಾದರೆ ಹಾಗೆ ಕೂಡ ತೊಗೊಳ್ಬೋದು. ಆದರೆ ಅಕ್ಕಿ ಹಿಟ್ಟನ್ನು ಈ ರೀತಿಯಾಗಿ ಫ್ರೆಶ್ ಆಗಿಯೇ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ ನಿಪ್ಪಟ್ಟು. ಹಾಗಾಗಿ ಈ ರೀತಿಯಾಗಿ ಅಕ್ಕಿ ಹಿಟ್ಟನ್ನು ಎಷ್ಟಾಗುತ್ತೋ ಅಷ್ಟು ಸಾಫ್ಟಾಗಿ ನುಣ್ಣಗೆ ಇದನ್ನ ಪೌಡರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಾಗತ್ತೆ ಈ ನಿಪ್ಪಟ್ಟು. ಒಂದ್ಸರಿ ಟ್ರೈ ಮಾಡಿ ನೋಡಿ. ಹೀಗೆ ಈ ರೀತಿಯಾಗಿ ಪೌಡರ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ಸ್ಮೂತಾಗಿ ಇದನ್ನ ಪೌಡರ್ ಮಾಡ್ಕೋಬೇಕು. ನಾವು ಕಜ್ಜಾಯಕ್ಕೆಲ್ಲ ಬಳಸ್ಕೋತೀವಲ್ಲ, ಆ ರೀತಿಯಾಗಿ ಇರಬೇಕು ಅಕ್ಕಿ ಹಿಟ್ಟು. ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲು ಅಕ್ಕಿ ಹಿಟ್ಟು ಈ ಕಪ್ಪಲ್ಲಿ ಒಂದು 3/4 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಶೇಂಗಾ, ಹಾಗೆ 3/4 ಕಪ್ ಆಗುವಷ್ಟು ಪುಟಾಣಿ ಕೂಡ ತಗೊಂಡಿದ್ದೀನಿ. ಸ್ವಲ್ಪ ಕರಿಬೇವು, ಹಾಗೆ 2 ಹಸಿಮೆಣಸನ್ನು ತಗೊಂಡಿದ್ದೀನಿ. ಹಾಗೆ ಅಚ್ಚ ಖಾರದ ಪುಡಿನ ತಗೊಂಡಿದ್ದೀನಿ. ಕರಿಯೋದಕ್ಕೆ ಎಣ್ಣೆನ ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ತಗೊಂಡಿದ್ದೀನಿ. ಹಾಗೆ ಮೊದಲನೇದಾಗಿ ಶೇಂಗಾ ಮತ್ತು ಪುಟಾಣಿ ಎರಡನ್ನೂ ಕೂಡ ಈಗ ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಇದನ್ನ ಪಲ್ಸ್ ಮೂಡಲ್ಲಿ ಸ್ವಲ್ಪ ತರಿತರಿಯಾಗಿಯೇ ಪೌಡರ್ ಮಾಡ್ಕೋಬೇಕು. ಜಾಸ್ತಿ ಸ್ಮೂತ್ ಆಗಬಾರ್ದು, ಸ್ವಲ್ಪ ತರಿತರಿಯಾಗಿಯೇ ಇದನ್ನ ಪೌಡರ್ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಪೌಡರ್ ಮಾಡ್ಕೊಂಡಾದಮೇಲೆ ಇದನ್ನ ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ಕೋಬೇಕು. ನೋಡಿ, ಈ ರೀತಿಯಾಗಿರಬೇಕು. ಅಂದರೆ ಶೇಂಗಾ ಬೀಜ ಸ್ವಲ್ಪ ತರಿತರಿಯಾಗಿ ಹಾಗೆಯೇ ಇರಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಬಾಯಿಗೆ ಸಿಗತ್ತೆ ಇದು. ಹಾಗಾಗಿ ಈಗ ಒಂದು ಮಿಕ್ಸಿಂಗ್ ಬೌಲ್ಗೆ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಅಕ್ಕಿ ಹಿಟ್ಟು, ಹಾಗೆ ಶೇಂಗಾ ಬೀಜದ ಪೌಡರು, ಹಾಗೆ ಕರಿಬೇವು ಮತ್ತು ಹಸಿಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಬೇಕಾದ್ರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಬೇಕಾಗತ್ತೆ, ಯಾಕೆಂದರೆ ಎಣ್ಣೆ ಪದಾರ್ಥಕ್ಕೆಲ್ಲ ಸ್ವಲ್ಪ ಜಾಸ್ತಿ ಉಪ್ಪು ಹಾಕ್ಕೊಂಡ್ಬಿಟ್ರೆ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ರುಚಿ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೋಬೇಕು. ಹಾಗೆ ಅಚ್ಚ ಖಾರದ ಪುಡಿನೂ ಅಷ್ಟೇ, ಖಾರನ ನೋಡಿಕೊಂಡು ಅಚ್ಚ ಖಾರದ ಪುಡಿನ ಸೇರಿಸ್ಕೋಬೇಕು. ಎಷ್ಟು ಬೇಕು ಅಂತ ನೋಡಿಕೊಂಡು ಸೇರಿಸ್ಕೋಬೇಕಾಗತ್ತೆ. ಈಗ ಹಾಗೇ ಒಂದ್ಸರಿ ಡ್ರೈ ಮಿಕ್ಸ್ನ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಡ್ರೈ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನ ಚೆನ್ನಾಗಿ ಒಂದ್ಸರಿ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಈ ರೀತಿಯಾಗಿ ಕಲಿಸ್ಕೋಬೇಕು. ಅಂದರೆ ನಾವು ಗೋಧಿ ಹಿಟ್ಟನ್ನು ಚಪಾತಿ ಎಲ್ಲ ಮಾಡ್ಕೋತೀವಲ್ಲ, ಗೋಧಿ ಹಿಟ್ಟಿನ ಹದಕ್ಕೆ ಚಪಾತಿ ಹಿಟ್ಟಿನ ಹದಕ್ಕೆ ಇದಿರಬೇಕು. ಆ ರೀತಿಯಾಗಿ ನಾವು ಇದನ್ನ ಕಲಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಇದನ್ನ ಸಾಫ್ಟ್ ಆಗೋ ತನಕ ಕಲಿಸ್ಕೋಬೇಕು. ಹಾಗೆ ಚೆನ್ನಾಗಿ ನಾದ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ಕೋತೀವಲ್ಲ ಅಷ್ಟು ಚೆನ್ನಾಗಿ ನಿಪ್ಪಟ್ಟು ಬರುತ್ತೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಒತ್ತಿ ಒತ್ತಿ ಇದನ್ನ ಕಲಿಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ನೋಡಿ, ಹಿಟ್ಟು ರೆಡಿಯಾಗಿದೆ. ಈ ರೀತಿಯಾಗಿ ಹಿಟ್ಟು ರೆಡಿಯಾಗಿರಬೇಕು. ಇದನ್ನ ಈಗ ಒಂದು 5 ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡ್ತಾ ಇದ್ದೀನಿ. ರೆಸ್ಟ್ ಆಗೋಷ್ಟರಲ್ಲಿ ಎಣ್ಣೆ ಕೂಡ ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಒಂದು ದಪ್ಪ ತಳೆ ಇರುವಂತಹ ಪಾತ್ರೆ ಬಿಸಿಯಾಗೋದಕ್ಕೆ ಇಟ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿಯಾಗೋಷ್ಟರಲ್ಲಿ ನಾವು ಚೆನ್ನಾಗಿ ಇದನ್ನ ಒಂದು ಸರಿ ನಾದ್ಕೊಂಡು ಉಂಡೆ ಕಟ್ಕೋಬೋದು. ಈಗ ಎಣ್ಣೆ ಬಿಸಿಯಾಗೋದಕ್ಕೆ ಇಟ್ಟು ಹಿಟ್ಟನ್ನು ಈ ರೀತಿಯಾಗಿ ನಮಗೆ ಯಾವ ಸೈಜ್ ನಿಪ್ಪಟ್ಟು ಬೇಕು ಆ ಸೈಜಲ್ಲಿ ಉಂಡೆ ಮಾಡ್ಕೋತಾ ಇದ್ದೀನಿ. ನೋಡಿ, ಹೀಗೆ ಈ ರೀತಿಯಾಗಿ ಉಂಡೆ ಮಾಡಿಕೊಂಡು ಕೈಯಲ್ಲೇ ಈ ರೀತಿಯಾಗಿ ತಟ್ಕೋಬೋದು ಒಂದು ಬಾಳೆ ಎಲೆ ಮೇಲೆ. ನೋಡಿ, ಹೀಗೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಈ ರೀತಿಯಾಗಿ ತಟ್ಕೋಬೋದು. ಬಾಳೆ ಎಲೆ ಮೇಲೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಕೂಡ ತಟ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಎಣ್ಣೆ ಕಾಯುವಷ್ಟರಲ್ಲಿ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಾವು ಇದನ್ನ ಉಂಡೆ ಮಾಡಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಾಗತ್ತೆ. ನೋಡಿ, ಹೀಗೆ ಈ ರೀತಿಯಾಗಿ ತಟ್ಕೊಂಡು ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಸ್ವಲ್ಪ ತೆಳುವಾಗಿಯೇ ತಟ್ಕೋತಾ ಇದ್ದೀನಿ. ಅಂದರೆ ತುಂಬ ಜಾಸ್ತಿ ದಪ್ಪ ಆದರೆ ತಿನ್ನೋದಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಇದಕ್ಕೆ ಮೈದಾ ಹಿಟ್ಟು ಮತ್ತು ಕಡಲೆ ಹಿಟ್ಟನ್ನು ಕೂಡ ಸೇರಿಸ್ಕೋಬೋದು. ನಾನು ಸ್ವಲ್ಪ ಹೆಲ್ದಿಯಾಗಿರಲಿ ಅಂತ ಬರೀ ಅಕ್ಕಿ ಹಿಟ್ಟಲ್ಲಷ್ಟೇ ಮಾಡ್ಕೋತಾ ಇದ್ದೀನಿ. ನೋಡಿ, ಈಗ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಈ ರೀತಿ ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾವು ಎಣ್ಣೆ ಬಿಸಿ ಆದಮೇಲೆ ಬೇಗ ಬೇಗ ನಿಪ್ಪಟ್ಟನ್ನು ತಟ್ಟಿ ಎಣ್ಣೆ ಒಳಗಡೆ ಹಾಕ್ಕೊಳ್ಬೋದು ಅಂತ. ನೋಡಿ, ಈಗ ಸ್ವಲ್ಪ ಬಾಳೆ ಎಲೆ ಮೇಲೆ ಈ ರೀತಿಯಾಗಿ ಎಣ್ಣೆನ ಹಚ್ಕೊಂಡು ನಿಪ್ಪಟ್ಟನ್ನು ತಟ್ಕೋತಾ ಇದ್ದೀನಿ. ನೋಡಿ, ಹೀಗೆ ಕೈಯಲ್ಲೇ ಆರಾಮಾಗಿ ನಾವು ತಟ್ಕೋಬೋದು, ತುಂಬಾ ಚೆನ್ನಾಗಾಗತ್ತೆ. ನಮಗೆ ಒಂದೇ ಸೈಜಲ್ಲಿ ನಿಪ್ಪಟ್ಟು ಬೇಕು ಅನ್ನೋಂಗಿದ್ರೆ ಯಾವುದಾದ್ರೂ ಒಂದು ಸೈಜಿನ ಬಾಟ್ಲ್ ಮುಚ್ಚಳ ಏನಾದರೂ ಇರುತ್ತಲ್ಲ, ಅದರಲ್ಲಿ ನಾವು ಒತ್ತಿ ಒಂದೇ ಸೈಜಲ್ಲಿ ಮಾಡ್ಕೋಬೋದು. ಅಥವಾ ಈ ರೀತಿಯಾಗಿ ಕೈಯಲ್ಲೇ ತಟ್ಟಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ತೆಳುವಾಗಿಯೇ ತಟ್ಕೋಬೇಕು. ಈಗ ಎಣ್ಣೆ ಕಾದಿದೆ. ಕಾದಿರುವಂತಹ ಎಣ್ಣೆಗೆ ತಟ್ಟಿಟ್ಕೊಂಡಿರುವಂತಹ ನಿಪ್ಪಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಮೇಲ್ ಬಂದಿದೆ. ಈ ಥರ ಎಣ್ಣೆ ಒಳಗಡೆ ಹಾಕಿದ ಮೇಲೆ ಮೇಲ್ ಬಂದ ತಕ್ಷಣವೇ ನಾವು ತಿರುವು ಹಾಕ್ಕೊಳ್ಬೇಕು. ನೋಡಿ, ಹೀಗೆ ಈ ರೀತಿಯಾಗಿ ತಿರುವು ಹಾಕ್ಕೊಂಡು ಈಗ ಇದಕ್ಕೆ ಇನ್ನೊಂದು ನಿಪ್ಪಟ್ಟನ್ನು ಬಿಟ್ಕೊಳ್ತಾ ಇದ್ದೀನಿ. ಬೇಗ ಆಗುತ್ತೆ, ಒಂದೇ ಟೈಮಲ್ಲಿ 2 ನಿಪ್ಪಟ್ಟು ಬೇಯುತ್ತೆ. ನೋಡಿ, ಹೀಗೆ ಈ ರೀತಿಯಾಗಿ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಬೇಯೋದಕ್ಕೂ ಕೂಡ ತುಂಬ ಟೈಮ್ ಏನು ಬೇಕಾಗೋದಿಲ್ಲ, ಬೇಗನೆ ಬೇಯುತ್ತೆ ಇದು. ನೋಡಿ, ಈಗ ತಿರುವಾಕೊಂಡು ತಿರುವಾಕೊಂಡು ಈ ರೀತಿಯಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಡಿಮೆ ಉರಿಯಲ್ಲೇ ಬೇಯಿಸ್ಕೋಬೇಕಾಗತ್ತೆ, ಒಂದೇ ಸರಿ ಸೀದೋಗ್ಬಿಡುತ್ತೆ ನಾವು ಜಾಸ್ತಿ ಹೈ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ರೆ. ಹಾಗಾಗಿ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ನಾವು ಇದನ್ನ ಬೇಯಿಸ್ಕೋಬೇಕು. ನೋಡಿ, ಈಗ ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ, ಎಣ್ಣೆ ಕೂಡ ಸೈಲೆಂಟ್ ಆಗಿದೆ. ಇಷ್ಟರ ತನಕ ನಾವು ಇದನ್ನ ಬೇಯಿಸ್ಕೋಬೇಕು. ನೋಡಿ, ಈಗ ತೆಗೆದಿಟ್ಕೊಳ್ತಾ ಇದ್ದೀನಿ. ಎಣ್ಣೆ ಕೂಡ ಜಾಸ್ತಿ ಹೀರ್ಕೊಳ್ಳೋದಿಲ್ಲ ಇದು, ಕಡಿಮೆ ಎಣ್ಣೆನೇ ಸಾಕಾಗತ್ತೆ. ಈಗ ಇದು ರೆಡಿಯಾಗಿದೆ 2 ನಿಪ್ಪಟ್ಟು. ಹಾಗೆ ನಾವು ನಿಪ್ಪಟ್ಟು ಬೇಯುವಷ್ಟರಲ್ಲಿ ಈ ಥರ ತಟ್ಕೋಬೋದು, ಬೇಗ ಬೇಗ ಆಗುತ್ತೆ.
ಈ ರೀತಿಯಾಗಿ ಮಕ್ಕಳು ಸ್ಕೂಲಿಂದ ಬಂದಾಗೆಲ್ಲ ನಾವು ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಅಂದರೆ ಹೊರಗಡೆಯಿಂದ ನಾವು ತಂದ್ಕೊಡೋದಕ್ಕಿಂತ ಮನೆಯಲ್ಲೇ ಈ ರೀತಿಯಾಗಿ ಹೆಲ್ದಿಯಾಗಿ ಮಾಡಿಕೊಟ್ರೆ ಮಕ್ಕಳಿಗೂ ಕೂಡ ಸ್ನ್ಯಾಕ್ಸ್ ಥರನೂ ಇರುತ್ತೆ. ಅಂದರೆ ಕ್ರಿಸ್ಪಿ ಆಗಿರೋದನ್ನು ಮಕ್ಕಳು ಇಷ್ಟಪಡ್ತಾರೆ. ಹಾಗಾಗಿ ಅವರಿಗೆ ಸ್ವಲ್ಪ ಹೆಲ್ದಿಯಾಗಿ ಈ ಥರ ಸ್ನ್ಯಾಕ್ಸ್ನ ಮನೆಯಲ್ಲೇ ಮಾಡಿಕೊಟ್ರೆ ಅವರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ನೋಡಿ, ಈ ರೀತಿಯಾಗಿ ಒಂದು ಬೇಯುವಷ್ಟರಲ್ಲಿ ಇನ್ನೊಂದನ್ನು ಕೂಡ ಈ ರೀತಿಯಾಗಿ ತಟ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗತ್ತೆ. ಇದು ನಮ್ಮ ಹಳೇ ಕಾಲದ ತಿಂಡಿ. ತುಂಬ ಅಜ್ಜಿ ಎಲ್ಲ ತುಂಬ ಮಾಡಿಕೊಡ್ತಿದ್ರು. ಈ ತಿಂಡಿ ಮಾಡಬೇಕಾದ್ರೆ ನನಗೆ ನನ್ನ ಅಜ್ಜಿದೇ ನೆನಪಾಯಿತು. ತುಂಬ ಅಂದರೆ ತುಂಬ ನೆನಪಾದರು, ಯಾವಾಗಲೂ ಮಾಡಿಕೊಡೋರು ನನಗೆ ಅಂತ. ಈ ರೀತಿಯಾಗಿ ಈಗ ನಾವು ನಮ್ಮ ಮಕ್ಕಳಿಗೆ ಮಾಡಿಕೊಡ್ತೀವಿ. ಮಕ್ಕಳು ಇಷ್ಟಪಟ್ಟು ತಿನ್ನೋದು ಅಥವಾ ಹೆಲ್ದಿಯಾಗಿರೋದು ಮಾಡಿಕೊಡೋದಕ್ಕೆ ನಮಗೂ ಕೂಡ ಖುಷಿಯಾಗತ್ತೆ. ನೋಡಿ, ಈಗ ಬೆಂದಿದೆ. ಬೆಂದಿರುವಂತಹದ್ದನ್ನು ತೆಗೆದಿಟ್ಕೊಂಡು ಇನ್ನೊಂದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ತಗೊಂಡಿರುವಂತಹ ಮೆಜರ್ಮೆಂಟ್ ಪ್ರಕಾರ ತಗೊಂಡ್ರೆ ಸುಮಾರು ಒಂದು 50 ನಿಪ್ಪಟ್ಟಾಗುವಷ್ಟು ಆಗುತ್ತೆ, ಅಷ್ಟಾಗತ್ತೆ. ಸುಮಾರು ಒಂದು 2ರಿಂದ 3 ತಿಂಗಳ ತನಕನೂ ಸ್ಟೋರ್ ಮಾಡ್ಕೋಬೋದು, ಸ್ವಲ್ಪನೂ ಕೂಡ ಹಾಳಾಗೋದಿಲ್ಲ. ಈಗ ಎಲ್ಲ ನಿಪ್ಪಟ್ಟನ್ನು ಕೂಡ ರೆಡಿಯಾಗಿದೆ. ನೋಡಿ, ಈಗ ಕ್ರಿಸ್ಪಿಯಾಗಿರುವ ನಿಪ್ಪಟ್ಟು ರೆಡಿಯಾಗಿದೆ. ಬಿಸಿ ಬಿಸಿ ಕಾಫಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಕಾಫಿ ಕುಡಿಯೋದು ತುಂಬ ಕಡಿಮೆ. ತುಂಬ ಅಂದರೆ ತುಂಬ ಮಳೆ ಬರ್ತಾಯಿತ್ತು, ಹಾಗಾಗಿ ಇವತ್ತು ಕಾಫಿನ ಮಾಡ್ಕೊಂಡಿದ್ದೆ ಸಂಜೆ ಟೈಮು. ನೋಡಿ, ಈಗ ಕ್ರಿಸ್ಪಿಯಾಗಿರುವಂತಹ ಸ್ನ್ಯಾಕ್ಸ್ ರೆಡಿಯಾಗಿದೆ. ಮಕ್ಕಳಿಗಂತೂ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ ಈ ಥರ ಮಾಡಿಕೊಟ್ರೆ. ಮಕ್ಕಳಿಗೆ ನಾವು ಟಿಫಿನ್ ಕೊಟ್ಟು ಕಳಿಸ್ತೀವಿ, ಆದರೆ ಅವರಿಗೆ ಶಾರ್ಟ್ ಬ್ರೇಕ್ ಅಂತ ಇರುತ್ತೆ. ಅದಕ್ಕೆ ಏನಾದರೂ ತಿನ್ನೋದಕ್ಕೆ ಸ್ನ್ಯಾಕ್ಸ್ ಬೇಕು ಅಂತ ಹಠ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ನಾವು ಅವರಿಗೆ ಈ ಥರ ಮನೇಲೇ ಮಾಡಿರುವಂತಹ ಸ್ನ್ಯಾಕ್ಸ್ನ ಕೊಟ್ಟರೆ ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ತುಂಬಾ ರುಚಿಯಾಗಿರುವಂತಹ ಕ್ರಿಸ್ಪಿಯಾಗಿರುವಂತಹ ನಿಪ್ಪಟ್ಟು ರೆಡಿಯಾಗಿದೆ. ಇದನ್ನ ಒಂದು 3 ತಿಂಗಳ ತನಕನೂ ಈ ಥರ ಡಬ್ಬದಲ್ಲಿ ತುಂಬಿಟ್ಕೊಂಡು ಸ್ಟೋರ್ ಮಾಡ್ಬೋದು. ತುಂಬಾ ಸಖತ್ತಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. Thank you.